ಹೈ ವಿದ್ಯಾರ್ಥಿಗಳೇ, ಪೂ ಸೆಕೆಂಡ್ ಪಿ ಯು ಸಿ ಪೂರಕ ಪರೀಕ್ಷೆಯ ಒಂದು ಎರಡನೇ ಒಂದು ಪೂರಕ ಪರೀಕ್ಷೆಯ ಅರ್ಥಶಾಸ್ತ್ರ ಎಕನಾಮಿಕ್ಸ್ ಒಂದು ವಿಷಯದಿಂದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತೇನೆ ಬನ್ನಿ. ಯಾಕಂದರೆ ಇಂಗ್ಲೀಷ್ ಮೀಡಿಯಂ ಕನ್ನಡ ಮೀಡಿಯಂ ಎರಡೂ ಇದೆ ನೋಡಿ. ಈ ನೀವು ನೋಟ್ಸ್ ಓದ್ಕೊಂಡ್ರೆ ಚೆನ್ನಾಗಿ ಆ, ಓದ್ಕೊಂಡು ಅದ್ರ ಜೊತೆಗೆ ಈ ಒಂದು ವಿಡಿಯೋದಲ್ಲಿ ಹೇಳುವಂಥ ಪ್ರಶ್ನೆಗಳನ್ನು ಕೂಡ ಓದ್ಕೊಂಡು ಹೋಗ್ಬಿಟ್ರೆ ನಿಮಗೆ ಇಪ್ಪತ್ತರಿಂದ ಇಪ್ಪತ್ತೈದು ಮಾರ್ಕ್ಸ್ ಈಸಿಯಾಗಿ ಈ ಕ್ವಶನ್ಸ್ಗಳು ನಿಮಗೆ ಬಂದೇ ಬರ್ತದೆ. ಬನ್ನಿ ಹಾಗಾದರೆ ನೋಡ್ತಾ ಹೋಗೋಣ. ನೋಡಿ, choose the correct answer, each question carries one mark. ಇಲ್ಲಿ ನೋಡಿ, first important question, the question of budget line is, it is very important question, ಇದೊಂದು ಕೇಳಿ ಕೇಳ್ತಾರೆ. Next, in a capitalist country production activities are mainly carried out by, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಇವು ಎರಡು ಕೇಳ್ತಾರೆ. Next, value of M P C and lies between, ಇದು ಒಂದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್, ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ಯಾವುದು ಇಂಪಾರ್ಟೆಂಟ್ ಅಪ್ಪ ಅಂದರೆ ನೆನ್ಪಿಟ್ಕೊಡ್ರಿ, ರೆವಿನ್ಯೂ ಡಿಫಿಸಿಟ್ ಇದೊಂದು ತುಂಬ important. Next, the point of minimum A V C where the S M S C A V C and curve is called, ಇದು ಒಂದು ಕೇಳ್ತಾರೆ ನೆನ್ಪಿಟ್ಟು. M one and M two are known as, ಇವು ಮೂರು ಪ್ರಶ್ನೆ ತುಂಬ ಇಂಪಾರ್ಟೆಂಟ್, ಸರಿಯಾಗಿ ಸ್ಟಡಿ ಮಾಡಿ. ಇದರಲ್ಲಿ ಯಾವುದು ಕೇಳ್ತಾರೆ ಅಂದರೆ ಎ ಆರ್ is to ಇದೊಂದು ಕೇಳ್ತಾರೆ ನೆನಪು. ಸರ್ವಿಸ್ ಆಫ್ ಟೀಚರ್ ಒಂದು ಕೇಳ್ತಾರೆ. Market equilibrium and balance of trade, ಇವು ನಾಲ್ಕು ಇಂಪಾರ್ಟೆಂಟ್, ಯಾವುದಾದ್ರೂ ಎರಡು ಬರ್ಬೋದು. ನೆಕ್ಸ್ಟ್ ಇದರಲ್ಲಿ ಒನ್ ಮಾರ್ಕ್ಸಲ್ಲಿ what is price ಇದೊಂದು ಕೇಳ್ತಾರೆ. Next, who are the free riders riders and give the meaning of, ಇದೊಂದು ಕೇಳ್ತಾರೆ. ಇಷ್ಟು ಓದ್ಕೊಡ್ರಿ ಸರಿಯಾಗಿ. Next, six into two two marks important ಯಾವುದು ಅಂದರೆ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ ನೋಡಿ ಇಲ್ಲಿ, what you mean by inferior goods, give example, ಇದೊಂದು important. Define equilibrium and price and quality, ಇದೊಂದು. Write equation of G D P M P and G D P F C and why and proportional income tax acts the automatic and stabiliser, ಇದು ಒಂದು. ಇಷ್ಟು ಓದ್ಕೊಳ್ರಿ ಸಾಕು. ಓಕೆ, ನೆಕ್ಸ್ಟ್ ಫೈವ್ ಇಂಟು ಫೋರ್ ನಾಲ್ಕು ಮಾರ್ಕ್ಸಿಂದ ಇಂಪಾರ್ಟೆಂಟ್ ಯಾವುದು ಅಂದರೆ ರೈಟ್ ಅ ನೋಟ್, ಇದೊಂದು ತುಂಬ important. Write a note market economy in important. Explain squint in with help of the diagram, ಇದೊಂದು important. Next, write a table show impact of, ಇದೊಂದು ಇಂಪಾರ್ಟೆಂಟ್. ಇಷ್ಟು ಓದ್ಕೊಡ್ರಿ. ನೆಕ್ಸ್ಟ್ ಆರ್ ಬಿ ಐ, ಇದು ತುಂಬ important. Explain the functions of R B I, ಇದೊಂದು ಕೇಳ್ತಾರೆ, ನೆನ್ಪಿಟ್ಕೊಡ್ರಿ. ನೆಕ್ಸ್ಟ್ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಇದು explain the law of diminishing marginal utility help of table of diagram, ಇದೊಂದು ಇಂಪಾರ್ಟೆಂಟ್, ಸರಿ ಓದ್ಕೊಳ್ರಿ. Next, explain the functions of money, ಇದೊಂದು ಓದ್ಕೊಳ್ರಿ. ಕ್ಲಾಸಿಫಿಕೇಷನ್ ಆಫ್ ರಿಸ್ಕ್, ಇದೊಂದು ಓದ್ಕೊಳ್ರಿ. ನೆಕ್ಸ್ಟ್ ಟು ಇಂಟು ಫೈವ್ ಇದು ಅಂತೂ ತುಂಬ ಇಂಪಾರ್ಟೆಂಟ್ ಬಂದೇ ಬರ್ತದೆ. ಈ ಕ್ವಶನ್ಗೆ ಮಾತ್ರ ಯಾವತ್ತೂ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈ ಕ್ವಶನ್ ಪ್ರಾಕ್ಟೀಸ್ ಈಗಲೇ ಮಾಡಿ ಸಾಕು. ಓಕೆ, ಇದು ಒಂದು ಕ್ವಶನ್ ತುಂಬ ಇಂಪಾರ್ಟೆಂಟ್. ಈ ಪ್ರಶ್ನೆ ಕೇಳಿರ್ತಾರೆ, ಇದರಲ್ಲಿ ರಿಲೇಟೆಡ್ ಫೈವ್ ಕ್ವಶನ್ಸ್, ಆ ಫೈವ್ ಕ್ವಶನ್ಸ್ಗೂ ಕೂಡ ನೀವು ಆನ್ಸರ್ ಮಾಡಬೇಕು. ಇಷ್ಟು ಕರೆಕ್ಟಾಗಿ ನೀವು ಓದ್ಕೊಂಡ್ಬಿಟ್ರೆ ಇದು ಕನ್ನಡ ಮೀಡಿಯಮ್ದಲ್ಲಿ ಅದು ಅಲ್ಲಿ ಯಾವ ಕ್ವಶನ್ಸ್ಗಳನ್ನು ಟಿಕ್ ಮಾಡಿದ್ದೆ ಅದೇ ಕ್ವಶನ್ಸ್ಗಳು ಇಲ್ಲಿದ್ದಾವೆ, ಸೇಮ್ ಬರೀ ಮೀಡಿಯಮ್ ಚೇಂಜ್. ಈ ಕ್ವಶನ್ಸ್ಗಳನ್ನು ನೀವು ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಂಡ್ಬಿಟ್ರೆ ಆರಾಮಾಗಿ ಏನು ಮಾಡ್ಬೋದು, ನೀವು ಇಪ್ಪತ್ತರಿಂದ ಇಪ್ಪತ್ತೈದು ಮಾರ್ಕ್ಸು ಈಸಿಯಾಗಿ ನಿಮ್ಮ ನೋಟ್ಸ್ ಓದೋದ್ರ ಜೊತೆಗೆ ಇವು ಕೂಡ ನೀವು ಸ್ಟಡಿ ಮಾಡಲಿಕ್ಕೆ ಸರಿಯಾಗತ್ತೆ. ನೀವು ಆರಾಮಾಗಿ ಐವತ್ತು ಅರವತ್ತು ಮಾರ್ಕ್ಸ್ ಆರಾಮಾಗಿ ತೊಗೊಳ್ಬೋದು. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you.